ಮಾಪಣ್ಣ ಹದನೂರವರಿಗೆ.
ಮಾಪಣ್ಣ ಹದನೂರ್ ಅಮರ್ ರಹೇ. ಮಾಪಣ್ಣ ಹದನೂರ್ ಅಮರ್ ರಹೇ. ಮಾಪಣ್ಣ ಹದನೂರ್ ಅಮರ್ ರಹೇ.
ಮಾದಿಗ ದಂಡೋರ ಹೋರಾಟ ಸಮಿತಿಗೆ ಮಾಪಣ್ಣ ಹದನೂರ್ ಅಮರ್ ಹೈ, ಅಮರ್ ಹೈ.
ಜಯವಾಗಲಿ. ಒಂದು ಬುಟ್ಟಿಗೆ ಹಾಕೋರಿ. ತಣ್ಣಗಾತ ಮತ್ತ ಒಂದೇ ಬುಟ್ಟಿ ಹಾಕೋರಿ. ಕಿರಣ್ ಬಾರೋ.
ಮಾಪಣ್ಣ ಹದನೂರ್ ಅಮರ್ ಹೈ. ಮಾಪಣ್ಣ ಹದನೂರ್. ಜೈ ಮಾದಿಗ, ಜೈ ಮಾದಿಗ.
ಗುಲ್ಬರ್ಗ ನಗರದ ಮಧ್ಯಭಾಗದಲ್ಲಿರುವ ಜಗತ್ ಸರ್ಕಲ್ನಲ್ಲಿ ಒಂದು ಮಾಪಣ್ಣ ಹದನೂರವರ ಪ್ರಥಮ ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ಸಾಕಷ್ಟು ಎಲ್ಲ ಗುಲ್ಬರ್ಗ ಜಿಲ್ಲೆಯ ನಾಯಕರು ಹಾಗೂ ಎಲ್ಲ ಸರ್ವ ಜನಾಂಗದ ನಾಯಕರು ಎಲ್ಲರೂ ಸೇರಿ ಇವತ್ತು ಜಗತ್ ಸರ್ಕಲ್ನಲ್ಲಿ ನಾವು ಪ್ರಥಮ ಪುಣ್ಯಸ್ಮರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗೂ ಏನು ಮಾಪಣ್ಣ ಹದನೂರವರು ಸಾಕಷ್ಟು ಒಂದು ಬಡವರ ಬಗ್ಗೆ, ರೈತರ ಬಗ್ಗೆ, ಮಧ್ಯಮ ವರ್ಗದ ಬಗ್ಗೆ ಸಾಕಷ್ಟು ಕಾಳಜಿ ಉಳ್ಳಂಥ ಮಹಾನಾಯಕರಾಗಿದ್ದರು. ಹಾಗೂ ಅವರ ಜೀವನ ಪರ್ಯಂತ ರೈತರ ಸಲುವಾಗಿ ಹಾಗೂ ಬಡವರ ಸಲುವಾಗಿ ಒಂದು ಮುಡುಪಾಗಿಟ್ಟಿದ್ದರು. ಸದಾ ದಿನ ಬೆಳಗಾದರೆ ಒಂದು ಬಡವರ ಬಗ್ಗೆ ಭಾಳಷ್ಟು ಕಾಳಜಿ ಇರುವಂಥ ಒಂದು ನಾಯಕ ಮಾಪಣ್ಣ ಹದನೂರವರು. ಇವತ್ತು ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊತ ಬಂದು ಸುಮಾರು ಜನರಿಗೆ ಒಂದು ನ್ಯಾಯ ಕೊಡಿಸುವುದರಲ್ಲಿ ಒಂದು ಯಶಸ್ವಿ ಆಗಿದ್ದರು. ಎಲ್ಲೇ ಒಂದು ಅನ್ಯಾಯ ಆದ್ರೆ, ಎಲ್ಲೇ ಯಾರಿಗೆ ಒಂದು ಏನೋ ತೊಂದರೆ ಆದ್ರೆ ಮೊದಲ ಒಂದು ಬಂದಲ್ಲಿ ಒಂದು ಸ್ಪಂದಿಸ್ತಾ ಇದ್ದರು. ಅಂಥ ಒಂದು ವ್ಯಕ್ತಿ ಮಾಪಣ್ಣ ಹದನೂರವ್ರು ಇದ್ದರು. ಅದಕ್ಕೆ ಇವತ್ತು ಅವರ ಪ್ರಥಮ ಪುಣ್ಯಸ್ಮರಣೆ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಅವರಿಗೆ ಇಬ್ಬರು ಸುಪುತ್ರಿಯರು, ಇಬ್ಬರು ಸುಪುತ್ರರು. ದೊಡ್ಡ ಮಗ ಪ್ರಭಾಕರ್ ಅವರು ಹಾಗೂ ಎರಡನೇ ಮಗ ಕಿರಣ್ ಅವರು ಹಾಗೂ ಇಬ್ಬರು ಹೆಣ್ಣು ಮಕ್ಕಳು ಹಾಗೂ ಅವರ ತುಂಬಿದ ಸಂಸಾರ ಹಾಗೂ ಬಹಳ ಅವರ ಮಕ್ಕಳು ಕೂಡ ಬಹಳ ಒಳ್ಳೆಯ ರೀತಿಯಿಂದ ಎಲ್ಲ ಸರ್ವ ಜನಾಂಗದ ಜೊತೆಗೆ ಒಂದು ಪ್ರೀತಿ ಬಾಂಧವ್ಯ ಇಟ್ಕೊಂಡು ಹಾಗೂ ಅವರ ತಂದೆ ಹಾದಿಯಂತೆ ಮಕ್ಕಳು ಕೂಡ ಬಹಳ ಒಳ್ಳೆಯ ರೀತಿಯಿಂದ ನಡ್ಕೊಂಡು ಬರ್ತಾ ಇದ್ದಾರೆ. ಹಾಗೂ ಸರ್ವ ಜನಾಂಗದ ಜೊತೆಗೆ ಒಂದು ಪ್ರೀತಿಯಿಂದ ದಿನ ಬೆಳಗಾದರೆ ಅವರು ಕೂಡ ಒಂದು ಬಡವರಿಗಾಗಿ, ರೈತರಿಗಾಗಿ ಸಾಕಷ್ಟು ಒಂದು ಎಲ್ಲರ ಒಂದು ಮಧ್ಯಮ ವರ್ಗದವರು ಸಾಕಷ್ಟು ಅವರು ಕೂಡ ಒಂದು ಸೇವೆ ಮಾಡ್ತಾ ಇದ್ದಾರೆ. ಹಾಗೂ ಇವತ್ತು ಮಾಪಣ್ಣ ಹದನೂರವರ ಒಂದು ಪ್ರಥಮ ಪುಣ್ಯಸ್ಮರಣೆ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಗಣ್ಯರು ಆಗಮಿಸಿದ್ದಾರೆ. ಅವರ ಪರಿವಾರದವರಿಗೆ, ಅವರ ಸುಪುತ್ರರಿಗೆ, ಎಲ್ಲರಿಗೆ ಆ ದೇವರು ಒಂದೊಳ್ಳೆ ಆಯುಷ್ಯ, ಆರೋಗ್ಯ, ಒಂದು ಹೆಚ್ಚಿನ ಶಕ್ತಿ ಕೊಳ್ಳಿ ಅಂತಂತೇಳಿ ನಾನು ಹಾರೈಸ್ತೇನೆ. ಮಾಡಿದ್ರು ಅವರು ಮಾದಿಗ ಮೀಸಲಾತಿ ಮೊದಲ ವ್ಯಕ್ತಿ ಅವರು. ಮಾದಿಗ ಮೀಸಲಾತಿ ಹೋರಾಟಕ್ಕಾಗಿ ಒಂದು ಏನು ಕೂಗು ಎತ್ತಿದ್ರು, ಅವರ ಮೊದಲ ವ್ಯಕ್ತಿ. ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಒಂದೇ ಅಲ್ಲ, ಒಂದು ಜನಾಂಗಕ್ಕೆ ಸೀಮಿತರಲ್ಲ ಮಾಪಣ್ಣ ಹದನೂರವರು. ಸರ್ವ ಜನಾಂಗದ ಒಂದು ಹಿತಕ್ಕಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ ಅವರು.
ಸರ್, ನಮಸ್ಕಾರ. 1997ರಲ್ಲಿ ಮಾದಿಗರಂತ ಹೇಳಲಿಕ್ಕೆ ಅವಮಾನ ಪಡಿತಿದ್ದಂಥ ಕಾಲದಲ್ಲಿ, ಹಿಂಜರಿಕೆ ಪಡಿತಿದ್ದಂಥ ಕಾಲದಲ್ಲಿ ಏನು ನಮ್ಮ ತಂದೆಯವರು ಯಾರಿಗೂ ಗೊತ್ತಿಲ್ಲದ ವಿಷಯ, ಎಲ್.ಜಿ. ಹಾವನೂರು ಆಯೋಗದ ವರದಿಯನ್ನು ಏನು ಅನುಷ್ಠಾನ ಮಾಡ್ಬೇಕಂತ ಹೇಳಿ ಮಾದಿಗ ದಂಡೋರ ಹೋರಾಟ ಸಮಿತಿಯನ್ನು ಕರ್ನಾಟಕ ರಾಜ್ಯದಲ್ಲಿ ಏನು ಸ್ಥಾಪನೆ ಮಾಡಿದ್ದಾರೆ. ಆ ಸ್ಥಾಪನೆ ನಂತರ ತಮ್ಮ ಕಡೆಯ ಉಸಿರಿರುವವರೆಗೂ ಮಾದಿಗರ ಪರವಾಗಿ ಮತ್ತು ಒಳ ಮೀಸಲಾತಿಯ ಪರವಾಗಿ, ಅನ್ಯಾಯಕ್ಕೊಳಗಾದಂಥ ಪ್ರತಿ ಜಾತಿ, ಪ್ರತಿ ವರ್ಗ, ಪ್ರತಿ ಧರ್ಮದ ಪರವಾಗಿ ಅವರೇನು ಹೋರಾಟ ಮಾಡಿ ಇವತ್ತು ಹೋದ ವರ್ಷ ನಮ್ಮನ್ನು ಅಗಲಿದ್ದಾರೆ. ಅವರ ಒಂದು ಪ್ರಥಮ ಪುಣ್ಯಸ್ಮರಣೆ ಪ್ರಯುಕ್ತ ಈ ಹೋರಾಟವನ್ನ ಅವರು ಪ್ರತಿಪಾದಿಸಿದಂಥ ಸಿದ್ಧಾಂತದಂತೆ ಅವರು ಏನು ಅವ್ರು ಹೇಳ್ತಿದ್ರು, ಅನ್ಯಾಯಕ್ಕೊಳಗಾದಂಥ ಜನಗಳ ಪರವಾಗಿ ನಾವು ಯಾವತ್ತಿಗೂ ಕೂಡ ಧ್ವನಿ ಎತ್ತಬೇಕಂತ ಅವ್ರ ಏನೊಂದು ಮಾತಿತ್ತು. ಆ ಮಾತಿನ ಪ್ರಕಾರ ನಾವು ಈ ಹೋರಾಟವನ್ನ ಮುಂದೆಯೂ ಕೂಡ ಸಾಯೋವರೆಗೂ ಕೂಡ ಅವರ ಹಾದಿಯಲ್ಲೇ ನಾವು ನಡಿತೀವಿ. ಅವರ ಸಿದ್ಧಾಂತವನ್ನ, ಅವ್ರ ಹೋರಾಟವನ್ನ ನಾವು ಜೀವಂತ ಇಡ್ತೀವಿ. ಈ ಒಂದು ಹೋರಾಟಕ್ಕೆ ಯಾವುದೇ ಅಡೆತಡೆ ಬಂದರೂ ನಾವು ಹೆದರಲ್ಲ. ಇದಕ್ಕೆ ಯಾರು ಅಡೆತಡೆ ಮಾಡಿದ್ರು ನಾವು ಹೆದರಲ್ಲ. ಯಾರಿಗೆ ಹೆದರಂತ ಪ್ರಶ್ನೆನೇ ಇಲ್ಲ. ನಾನ್ ಪೊಲಿಟಿಕಲ್ ಆಗಿ ಈ ಹೋರಾಟನ ಮುಂದುವರ್ಸ್ಕೊಂಡು ಹೋಗ್ತೀವಿ. ಯಾವುದೇ ಪಾರ್ಟಿ, ಪಕ್ಷ ಅಥವಾ ವ್ಯಕ್ತಿ ಜೊತೆ ನಾವು ಶಾಮೀಲಾಗದೆ ನ್ಯಾಯಕ್ಕಾಗಿ ಮತ್ತು ಸತ್ಯದ ಪರವಾಗಿ ಮತ್ತು ಅನ್ಯಾಯಕ್ಕೊಳಗಾದಂಥ ಜನಗಳ ಪರವಾಗಿ ನಾವು ಹೋರಾಟ ಮಾಡ್ತೀವಿ.
ಪ್ರಥಮ ಪುಣ್ಯಸ್ಮರಣೆಯಂದು ಇಂದು ಅನ್ನ ಸಂತರ್ಪಣೆಯೊಂದಿಗೆ ಉದ್ಘಾಟನೆ ಮಾಡಲಾಯಿತು. ಮತ್ತು ಅವರ ಮಾಪಣ್ಣ ಹದನೂರವರು ಮಾದಿಗ ದಂಡೋರ ಕರ್ನಾಟಕ ರಾಜ್ಯದ ಒಳ ಮೀಸಲಾತಿ ಪ್ರಥಮವಾಗಿ ಹೋರಾಟ ಮಾಡಿದರು ಅವರು. ಮತ್ತು ಮಾದಿಗರ ಪರವಾಗಿ ಎಲ್ಲ, ದಲಿತರ ಪರವಾಗಿ ಎಲ್ಲ ಹೋರಾಟ ಮಾಡಿದ್ದಾರೆ. ಹಿಂಗಾಗಿ ಅವರು ಪ್ರಥಮ ಪುಣ್ಯಸ್ಮರಣೆಯನ್ನು ಮಾಡ್ತಾರೆ. ಒಂದು ಅನ್ನ ಸಂತರ್ಪಣೆಯೊಂದಿಗೆ ಒಂದು ಆಚರಣೆ ಮಾಡ್ತಾ ಇದ್ದಾರೆ. ಚಂದ್ರಕಾಂತ್ ಸರ್ಕಾರ.
ಮಾಪಣ್ಣ ಹದ್ನೂರ ಅಮರ್ रहेगा. ಮಾಪಣ್ಣ ಹದ್ನೂರ್ ಅಮರ್ ರಹೇ. ಮಾಪಣ್ಣ ಹದ್ನೂರ್ ಅಮರ್ ರಹೇ. ಮಾದಿಗ ದಂಡೋರ ಹೋರಾಟ ಸಮಿತಿಯನ್ನು ಇಡೀ ಕರ್ನಾಟಕದಲ್ಲಿ ಗುರುತಿಸಿ ಇವತ್ತು ಮಾದಿಗರನ್ನು ಕಣ್ಣು ತೆರೆಸಿದಂತ ಮಾಪಣ್ಣ ಹದ್ನೂರ್ ಅವರಿಗೆ, ಮಾಪಣ್ಣ ಹದ್ನೂರ್ ಅವರಿಗೆ.